ನಮಸ್ಕಾರ ಎಲ್ಲರಿಗೂ. ನಮ್ಮ ಅಕ್ಕನ ಮಗಳ ಮನೆ ಒಳಗೆ ಏನು ಫಂಕ್ಷನ್ ಐತಿ ಅಂತ ಹೇಳಿದ್ನಲ್ಲ, ಜಾತ್ರೆ ಮತ್ತು ಅವರೆಲ್ಲ ದೇವರ ಹಬ್ಬ ಅಂತ ಮಾಡ್ತಾರೆ, ಊರು ದೇವರ ಹಬ್ಬ ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಸಿದ್ದು, ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ಅಣ್ಣವರೆಲ್ಲ ಸೇರಿಕೊಂಡು ನಮ್ಮ ತಾಯಿ ಮನೆಗೆ ಬಂದ್ವಿ. ಸೊ ಅಲ್ಲಿ ವ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗೆ ನಮ್ಮಮ್ಮ ಮಾಡೋ ಒಂದು ಕೈ ರುಚಿಯನ್ನು, ಹೊಸ ರುಚಿ ಹೊಸ ರುಚಿ ಅನ್ನೋದಕ್ಕಿಂತ ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿಯನ್ನು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದನ ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಮೊದಲನೇದಾಗಿ ನಾನು ನಮ್ಮಮ್ಮನ ಮನೆ ಸ್ವಲ್ಪ ತೋರ್ಸಕತ್ತೀನಿ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡು, ಯಾಕಂದ್ರೆ ಹೊಸ ವ್ಯೂವರ್ಸ್ಗೆ ಗೊತ್ತಾಗಲಿ ನನ್ನ ತವ್ರ ಮನೆ ಯಾವ ರೀತಿ ಐತಿ ಅನ್ನೋದಕ್ಕೋಸ್ಕರ ಈ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಮತ್ತೊಂದು ಸತಿ ಹಳೆ ವ್ಲಾಗ್ನಾಗ ನಾನು ಆಲ್ರೆಡಿ ಎಲ್ಲ ನಾನು ಹೋಮ್ ಟೂರನ್ನು ಮಾಡೀನಿ. ಸೊ ಇವತ್ತು ಸಣ್ಣ ಸಣ್ಣ ಕ್ಲಿಪ್ಸನ್ನು ತೊಗೊಳಕತ್ತೀನಿ ರೀ. ಯಾಕಂದ್ರೆ ಈ ಸತಿ ನಾನು ಒಂದು ಮೂರ್ನಾಲ್ಕು ದಿನ ಅಷ್ಟೇ ಇರಾಕತ್ತೀನಿ, ಮತ್ತು ನಾನು ಪೂಣಕ್ಕೆ ವಾಪಸ್ ಹೋಗಬೇಕು. ಹೀಗಾಗಿ ನನಗೆ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟು ನಾನು ವ್ಲಾಗನ್ನು ಮಾಡೋಕೆ ಟ್ರೈ ಮಾಡಕತ್ತೀನಿ. ಯಾಕಂದ್ರೆ ಭಾಳ ದಿನ ಮೇಲೆ ಬಂದೀನಲ್ರಿ, ಮಾ ಹಗಲೆಲ್ಲ ನಾನು ಬರೋಂಗಿಲ್ಲ ಮತ್ತು ಟೈಮು ಕಡಿಮೆ ಐತಿ ನನ್ನ ಹತ್ರ, ಜಾಸ್ತಿ ದಿನ ಇರಂಗಿಲ್ಲಲ್ಲ. ಹೀಗಾಗಿ ಅವ್ರನ್ನ ಭೇಟಿ ಆಗಬೇಕು, ಎಲ್ಲರನ್ನೂ ಭೇಟಿ ಆಗೋದು ಇರ್ತೈತಲ್ರಿ ಸ್ವಲ್ಪ. ಹೀಗಾಗಿ ನನಗೆ ಟೈಮ್ ಇಲ್ಲದಕ್ಕೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಆ ವಿಡಿಯೋದ ಹೋಮ್ ಟೂರ್ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೆ ಮತ್ತು ಟೈಮ್ ಇದ್ರೆ ನೋಡಬಹುದು ನೀವು. ಸೊ ಈ ರೀತಿ ಎಲ್ಲ ಮನೆ ಐತಿ ನೋಡಿರಿ, ದೊಡ್ಡ ಹಾಲ್ ಬರ್ತೈತಿ ಮತ್ತು ಎರಡು ರೂಮ್ ಹೊರಗಡೆ. ಇದು ತುಂಬ ಹಳೆ ಮನೆ ಇರೋದ್ರಿಂದ ನಾನು ಮತ್ತೊಂದು ಸತಿ ನಿಮ್ಗೆ ತೋರ್ಸಕತ್ತೀನಿ, ನನ್ನ ಹೊಸ ವ್ಯೂವರ್ಸ್ಗೆ ಗೊತ್ತಾಗಲಿ ಅಂತ ಅಷ್ಟೇ, ಮತ್ತು ಹೊಸ ಸಬ್ಸ್ಕ್ರೈಬರ್ಗೂ ಗೊತ್ತಾಗಲಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಹಿಂದೆ ಹಳೆ ಮನೆ ಅಂದಮೇಲೆ ಹಿಂದೆ ಮತ್ತು ಮುಂದ್ಗಡೆ ತುಂಬ ಜಾಗ ಇರ್ತಾವೆ ರೀ. ಮತ್ತು ಹಳ್ಳಿ ಮನೆಗಳು, ಹಳ್ಳಿ ಕಡೆ ಮನೆ ಯಾವ ಇರ್ತಾವೆ, ಯಾವ ರೀತಿ ಇರ್ತಾವಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ಬೋದು. ಸೊ ನಮ್ಮ ಅಮ್ಮನ ಮನೆಯೂ ಯಾವ ರೀತಿ ಐತಿ ಅಂತ ನೋಡಿರಿ. ಮತ್ತು ಇಷ್ಟ ಆದರೆ ನೀವು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಯಾವ ರೀತಿ ನಿಮ್ಗೆ ಅನ್ನಿಸ್ತು ಮನೆ, ಇಷ್ಟ ಆಯಿತು ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂದಿನ ಕಾಲದಾಗ ಏನು ಮಾಡ್ತಿದ್ರು ಅಂತ ನಾವು ಇವಾಗೆಲ್ಲ ಸಿಂಟೆಕ್ಸು ಮತ್ತು ಎಲ್ಲಿ ಬೇಕಾದಲ್ಲೂ ನೀರು ಬರ್ತಾವಲ್ಲ ರೀ. ನಮ್ಮ ಅಮ್ಮನ ಮನೆ ಒಳಗೆ ಈ ರೀತಿ ನಾವು ನೀರನ್ನು ತುಂಬಿ ಇಟ್ಕೊಳ್ಳೋ ಒಂದು ಇಟ್ಕೋತಾರೆ ಅವರು. ಸೊ ಈ ರೀತಿ ಸಿಮೆಂಟಿನ ಸ್ಕ್ವೇರ್ ಥರ ಕಟ್ಟಿಸಿ ಅದ್ರೊಳಗೆ ನೀರನ್ನು ಇಡ್ತಾರೆ. ಒಂದು ಎರಡು ಮೂರು ನೀರು ಹಾಕೋ ಟ್ಯಾಂಕರ್ಗಳು ಈ ರೀತಿ ಮಾಡಿಟ್ಕೊಂಡ್ರೆ. ಇನ್ನು ಕಿಚನ್ ಒಂದು ಕಡೆಗೆ ರೊಟ್ಟಿ ಮತ್ತು ಇವಾಗ ಏನಾದರೂ ಫಂಕ್ಷನ್ನಾಗ ನಾವು ಅಡ್ಗೆ ಮಾಡಿದ್ವಿ ಅಂದ್ರೆ ಇವಾಗ ನಾನ್ ವೆಜ್ ಆಯ್ತು ಮತ್ತು ರೊಟ್ಟಿ ಚಪಾತಿ ಜಾಸ್ತಿ ಮಾಡೋದಿದ್ರೆ ಅಂದ್ರೆ ಆ್ಯಕ್ಚುಲಿ ನಾವು ಒಲೆ ಮೇಲೆ ಮಾಡ್ತೀವಿ. ಯಾಕಂದರೆ ಕುತ್ಕೊಂಡು ಅಡ್ಗೆ ಮಾಡೋದ್ರಿಂದ ಮತ್ತು ಒಲೆ ಮೇಲೆ ಅಡ್ಗೆ ಮಾಡೋದ್ರಿಂದ ಎಷ್ಟು ಒಲೆ ಮ್ಯಾಗೆ ಮಾಡಿರುವಂಥ ಅಡ್ಗೆನೂ ಎಷ್ಟು ರುಚಿ ಇರ್ತೈತಿ ಅಂತ ನಿಮಗೆ ಗೊತ್ತಲ್ಲ ರೀ. ಸೊ ಹೀಗಾಗಿ ನಾವು ಎರಡು ಅಡ್ಗೆ ಮನೆಯನ್ನು ಅಮ್ಮನ ಮನೆ ಮನೆ ಒಳಗೆ ಮಾಡ್ಯಾರ. ಒಂದು ಒಲೆ ಇಟ್ಕೊಂಡು ಒಂದು ಒಲೆ ಏನು ಮಾಡಿರ್ತಾರಲ್ಲ ಅದು ಒಂದು ಸೈಡ್, ಮತ್ತು ಇನ್ನೊಂದು ಸೈಡ ಗ್ಯಾಸ್ ಸ್ಟವ್ ಇಟ್ಕೊಂಡು ಆ ಕಡೆಗೆ ಸ್ವಲ್ಪ ಅಡುಗೆ ಮಾಡೋದು ಎರಡು ಕಡೆಯೂ ಮಾಡ್ತಾರೆ. ಹೆಚ್ಚಾಗಿ ಅಮ್ಮ ಒಬ್ಬರೇ ಇದ್ದರೆ ಗ್ಯಾಸ್ ಮೇಲೆ ಮಾಡ್ತಾರೆ. ಸೊ ನಾವೆಲ್ಲರೂ ಸೇರಿದಾಗ ಭಾಳಷ್ಟು ಸತಿ ನಿಮ್ಗೆ ನಾನು ಕರ್ಜಿಕಾಯಿ ಮಾಡೋದಾಯ್ತು, ದೋಸೆ ಪಡ್ಡು ಇವನ್ನೆಲ್ಲ ನಾವು ಒಲೆ ಮೇಲೆ ಹೆಂಗೆ ಮಾಡ್ತೀವಿ, ಅಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಭಾಳ ಸತಿ ಶೇರ್ ಮಾಡ್ಕೊಂಡು ನಾವು ಊರಿಗೆ ಹೋದಾಗ. ಸೊ ಇವಾಗ ಸ್ವಲ್ಪ ಟೈಮ್ ಇಲ್ಲರಿ, ಜಸ್ಟ್ ನಿಮ್ಗೆ ತೋರ್ಸಾಕತ್ತೀನಿ. ನೀವು ಒಲೆ ಮ್ಯಾಗ ಅಡ್ಗೆ ಮಾಡಿ ಊಟ ಮಾಡಿರಿ, ಎಷ್ಟು ರುಚಿ ಆಗ್ತೈತಂದ್ರೆ ಅಬ್ಬಾ ಅಷ್ಟು ರುಚಿ ಆಗ್ತೈತಿ. ಸೊ ಹೀಗಾಗಿ ನಾವು ಅದನ್ನ ಇಟ್ಕೊಂಡಿವಿ ಆ ಅಡ್ಗೆ ಮನೆ ಇರಲಿ ಅಂತ. ಇನ್ನು ಪುಟ್ಟದಾಗಿ ನಮ್ಮ ಹಳ್ಳಿ ನೋಟನ ನೀವು ನೋಡ್ಬೋದು. ಟೆರೆಸ್ ಮೇಲೆ ಹೋಗಿ ಒಂದು ಕ್ಲಿಪ್ಸನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ, ನಮ್ಮ ವ್ಯೂವರ್ಸ ನೋಡಲಿ ನಮ್ಮ ಎಲ್ಲ ಹಳ್ಳಿ ಅಂತ. ಸೊ ಹಳ್ಳಿ ಯಾರ್ಯಾರಿಗೆ ಇಷ್ಟ ಆಗ್ತಾವೆ ಎಲ್ಲರೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮನೆಯೆಲ್ಲ ನೋಡಿದ್ರಲ್ಲ, ಇನ್ನು ಸಿಂಪಲಾಗಿ ಒಂದು ಹೋಮ್ ಟೂರ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಇಷ್ಟ ಆಗ್ತವೆ ಒಂದು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇನ್ನು ನೆಕ್ಸ್ಟ್ ಅಮ್ಮನ ಕೈಗೆ ಒಂದು ರೆಸಿಪಿ ನೋಡ್ಕೊಂಬರೋಣ ಬರ್ರಿ. ಭಾಳ ಚೆನ್ನಾಗಿ ಅಡ್ಗೆ ಮಾಡ್ತಾರೆ. ಖರೆ ಹೇಳ್ಬೇಕಂದ್ರೆ ನಮ್ಮ ನಮ್ಮಮ್ಮ ಭಾಳ ಅಂದ್ರೆ ಭಾಳ ಮಸ್ತ್ ಅಡ್ಗೆ ಮಾಡ್ತಾರೆ ರೀ. ಅವ್ರು ಮಾಡೋ ಕೆಂಪು ಚಟ್ನಿ ಮತ್ತು ಕರಿ ಹಿಂಡಿ ಮತ್ತು ಈ ರೀತಿ ಏನು ಕೆಲವೊಂದಿಷ್ಟು ಅಡುಗೆಗಳಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಆ ಟೇಸ್ಟ್ ನಮ್ಗೆ ಮರೆಯೋಕನ ಆಗಂಗಿಲ್ಲ ನೋಡಿರಿ. ಸೊ ಇವತ್ತು ಒಂದು ಈಗ ಹೆಂಗೂ ಕ್ರಿಸ್ಮಸ್ ಬರಾಕತ್ತಲ್ರಿ, ಹೀಗಾಗಿ ಚಕ್ಲಿ ಹಿಟ್ಟು ಇತ್ತಂತ ಮನೆ ಒಳಗೆ. ಸೊ ಅದನ್ನು ಸ್ವಲ್ಪ ಚಕ್ಲಿ ಮಾಡೋಣ ಬಾ ಅಂತ ಅಂದ್ಕೊಂಡ್ರು. ಯಾಕಂದ್ರೆ ಹೆಣ್ಮಕ್ಳು ಬರಲಿ ಗಂಡು ಮಕ್ಳು ಬರಲಿ, ಮಕ್ಳು ಬಂದ್ರೆ ತಾಯಿಗೆ ಅದು ಒಂದು ಎಷ್ಟು ಖುಷಿ ನೋಡಿರಿ. ಏನಾದರೂ ಮಾಡಬೇಕು, ನೀವು ಮಾಡ್ಕೊಂಡು ತಿನ್ನಿರಿ ಅನ್ನೋದು ಒಂದು ಅವ್ರಿಗೆ ಇದು ಇರ್ತೈತಲ್ಲ ತಾಯಿಗೆ. ಅದು ನಿಜವಾಗಿ ಹೇಳ್ಬೇಕಂದ್ರೆ ಖರೆ ಹೇಳ್ಬೇಕು, ಮಕ್ಕಳಿಗೆ ನಾವು ಎಷ್ಟೋ ದೊಡ್ಡವರಾದ್ರೂ ನಾವು ಎಷ್ಟೋ ಡಿಫ್ರೆಂಟಾಗಿ ನಾವು ಮಾಡ್ಕೋತೀವಿ ಅಂದರೂ ನೀವು ಮಾ ತವ್ರ ಮನೆಗೆ ಬಂದಾಗ ಅದು ಒಂದು ಇದನ್ನೇ ಇರ್ತೈತಲ್ಲ ರೀ, ತಾಯಿ ಮಾಡೋ ತಾಯಿ ತೋರಿಸೋ ಪ್ರೀತಿ, ತಾಯಿ ಉಣ್ಸೋದೊಂದು ಇದನ್ನ ಬೇರೆ ಇರ್ತೈತಲ್ಲ. ಸೊ ಅದನ್ನು ನಿಮ್ಮ ಜೊತೆಗೆ ನಂಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು ಇವತ್ತಿನ ವ್ಲಾಗ್ನಾಗ. ಇನ್ನು ಅವರು ಸೊ ಸ್ವಲ್ಪ ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ, ಚಕ್ಲಿ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ಹೆಂಗೂ ಕ್ರಿಸ್ಮಸ್ ಬಂತಲ್ಲ, ಈ ರೀತಿ ಒಂದು ಸತಿ ನೀವು ಮಾಡಿರಿ. ಮಾಮೂಲಿಯಾಗಿ ನಾನು ಚಕ್ಲಿ ಹಿಟ್ಟಿಗೆ ಅವರು ಪುಟಾಣಿನ ಹಾಕಿರ್ತಾರೆ. ಅಕ್ಕಿ ಹುರಿದು ಅಕ್ಕಿ ತೊಳೆದು ನೆರಳಾಗ ಒಣಗಿಸಿ ಅದಕ್ಕೆ ನಾವು ಒಂದಕ್ಕೆ ನಾಲ್ಕಕ್ಕೆ ಒಂದರಷ್ಟು ಪುಟಾಣಿ ಹಾಕಿ ನಾವು ಗಿರಣಿಗೆ ಹಾಕಿಸಿರ್ತೀವಿ. ಅದಕ್ಕೆ ಸ್ವಲ್ಪ ಧನಿಯಾ ಮತ್ತು ಜೀರಿಗೆ ಕೊಟ್ಟಿರ್ತಾರೆ. ಇಷ್ಟು ಚಕ್ಲಿ ಹಿಟ್ಟಂತೂ ಸಾಮಾನ್ಯವಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಅವರು. ಯಾವಾಗಾದರೂ ಟೈಮ್ ಇದ್ದಾಗ ಮತ್ತು ಯಾರಾದರೂ ನಾವು ಯಾರಾದರೂ ಹೋದಾಗ ಈ ರೀತಿ ಮಾಡಿಟ್ಟಿರ್ತೀವಲ್ಲ, ಹಿಟ್ಟು ಇತ್ತಂತ. ಸೊ ಹೀಗಾಗಿ ಅದೇ ಹಿಟ್ಟು ನಾನು ಮಾಡಾಕತ್ತಿದ್ವಿ ಇಬ್ಬರು ಸೇರಿಕೊಂಡು. ನಾನು ಹೀಗಾಗಿ ವಿಡಿಯೋ ಕ್ಲಿಪ್ಸನ್ನು ತೊಗೊಳಕತ್ತಿದ್ದೆ. ಯಾಕಂದರೆ ಅಮ್ಮನ ಕೈ ರುಚಿ ಅಲ್ರಿ, ತಾಯಿ ಕೈ ರುಚಿ ಅಲ್ಲ. ಸೊ ಹಿಟ್ಟಿಗೆ ಏನೇನು ಬೇಕೋ ಉಪ್ಪು, ಖಾರ, ಅಜ್ವಾನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಮಸ್ತಾಗಿ ಎಣ್ಣೆ ಕಾಸಿ ಹಾಕ್ಕೊಳಕತ್ತಾರೆ ನೋಡಿರಿ. ಅದು ಎಣ್ಣೆ ಹಾಕ್ಕೊಂಡ್ಮೇಲೆ ಮಸ್ತಾಗಿ ಅದನ್ನ ಮಿಕ್ಸ್ ಮಾ ಮಿಕ್ಸ್ ಎಲ್ಲ ಮಾಡ್ಕೋಬೇಕಲ್ಲ. ನಾವು ಮಾಮೂಲಿಯಾಗಿ ಚಕ್ಲಿ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಹಿಟ್ಟು ನಾವು ಕಲ್ಸ್ಕೊತೀವಲ್ಲ ಎಣ್ಣೆ ಹಾಕ್ಕೊಂಡ್ಮೇಲೆ ಅದು ಏನು ಹಿಟ್ಟು ನಾವು ಮಿಕ್ಸ್ ಮಾಡ್ಕೋತೀವಲ್ಲ ಅದು ಮಾತ್ರ ನಮ್ಗೆ ಕೈಯಾಗ ಉಂಡೆ ಆಗ್ಬೇಕು ನೋಡಿರಿ. ನಾವು ಒಣ ಹಿಟ್ಟು ಆ ರೀತಿ ನಾವು ಎಣ್ಣೆ ಕಾಸಿ ಹಾಕ್ಕೊಂಡು ಮಾಡ್ಕೋಬೇಕು. ಆಮೇಲೆ ಸೊ ಸ್ವಲ್ಪ ನಾವು ಉಗುರು ಬೆಚ್ಚ ನೀರು ಅಂತೀವಲ್ಲ ಅದನ್ನು ಹಾಕಿ ಕಲಸ್ಕೊಂಡು ಇನ್ನು ಚಕ್ಲಿ ಮಾಡೋಕೆ ಶುರು ಮಾಡಿದರು ನಮ್ಮಮ್ಮ. ಇನ್ನು ಸಣ್ಣ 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 ಎಲ್ಲ ಪೇಪರ್ ನಮ್ಮ ಸಿದ್ದು ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗಿದ್ದ. ಸೊ ನಾನು ಇರಲಿ ನಮ್ಮಮ್ಮಗೆ ಒಂದು ನಾ ನೆನಪಿಗೋಸ್ಕರ ಅಂತ ನಾನು ಈ ವಿಡಿಯೋ ಕ್ಲಿಪ್ಸನ್ನು ಎಲ್ಲ ತೊಗೊಳಕತ್ತಿದ್ದೆ. ಸೊ ಆ್ಯಕ್ಚುಲಿ ಅಂದ್ರೆ ಅವ್ರಿಗೆ ಚಕ್ಲಿ ಹಿಟ್ಟು ಸ್ವಲ್ಪ ನಾವು ಗಟ್ಟಿ ಮಾಡ್ಕೋತೀವಲ್ಲ, ಅವ್ರಿಗೆ ಉದ್ದಕ್ಕೆ ಏನು ಒತ್ತಕ್ಕೆ ಆಗ್ತಿರಲಿಲ್ಲ. ಸೊ ಸ್ವಲ್ಪ ನಾನು ನಿನ್ನ ವಿಡಿಯೋ ಸಲುವಾಗಿ ನಾನು ಒತ್ತಿ ತೋರಿಸ್ತೀನಿ, ಆಮೇಲೆ ನೀನು ಮಾಡು ಅಂತಂದು ನನಗೆ ಹೇಳಿದರು. ಸೊ ಹೀಗಾಗಿ ಯಾಕಂದರೆ ಅವರಿಗೆ ಸ್ವಲ್ಪ ಏಜ್ ಆಗೈತಲ್ರಿ, ಹೀಗಾಗಿ ಚಕ್ಲಿ ಒತ್ತಷ್ಟು ಕೈ ಅವರಿಗೆ ಸಾಥ್ ಕೊಡೋಂಗಿಲ್ಲ. ಮತ್ತು ಆಮೇಲೆ ತ್ರಾಸು ಆಗ್ತೈತಲ್ರಿ ಕೈಗೆ, ಹಿಟ್ಟು ಗಟ್ಟಿ ಇರ್ತೈತಲ್ಲ, ಹೀಗಾಗಿ ಕೈ ನೋಯ್ತಾವು ಅಂತಾರೆ. ಸೊ ಹೀಗಾಗಿ ನಾವು ಯಾರಾದರೂ ಹೋದಾಗ ಮಾಡಿರ್ತೀವಿ. ಸೊ ಒಂದು ಸ್ವಲ್ಪ ನನ್ನ ವಿಡಿಯೋ ಸಲುವಾಗಿ, ನಮ್ಮ ವಿವರ್ಸ್ ಸಲುವಾಗಿ ಎಲ್ಲ ಅವರು ಈ ಚಕ್ಲಿ ಒತ್ತಿ ಕೊಟ್ಟರು. ಆಮೇಲೆ ಒಂದು ಸ್ವಲ್ಪ ಕರಿಯಾಕತ್ತಿದ್ರು, ಅದು ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿನಿ. ಸೊ ಅಮ್ಮ ಮಾಡಿದ ಪರ್ಫೆಕ್ಟ್ ಹಿಟ್ಟು ಮತ್ತು ಚಕ್ಲಿನ ಯಾವ ರೀತಿ ಆಗ್ಯಾವ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಇನ್ನು ನೆಕ್ಸ್ಟ್ ನಾನು ಮಾಡ್ತೀನಿ. ಸೊ ಈ ವಿಡಿಯೋ ಎಲ್ಲ ನಾನು ಊರಿಗೆ ಹೋದ್ಮೇಲೆ ಶೇರ್ ಮಾಡ್ಕೊಳಕ್ಕಾಗ್ತೈತೆ. ಯಾಕಂದ್ರೆ ನೆಟ್ ಇಲ್ಲಿ ಹೆಂಗೆ ರೀ ಆನ್ the ಏನಿದು ಅಪ್ಲೋಡ್ ಆಗಂಗಿಲ್ಲ ವಿಡಿಯೋ, ಭಾಳ ಅಂದ್ರೆ ಭಾಳ ಟೈಮ್ ತೊಗೋತೀನಿ. ನಾನು ಇದ್ದಕ್ಕಿದ್ದಂಗೆ ಬಂದ್ನಲ್ಲ, ಹೀಗಾಗಿ ಸ್ವಲ್ಪ ಲೇಟ್ ಆಗ್ಬೋದು ಇವನ್ನೆಲ್ಲ ಶೇರ್ ಮಾಡ್ಕೊಳ್ಳೋದು.
ಹ್ಞೂ, ಹಂಗೆ ಮಾಡ್ಬೇಕು.
ಸೊ ಒಂದು ಕಷ್ಟು ಕರೆದು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಒಂದು ಸತಿ ಕ್ರಿಸ್ಮಸ್ಗೆ ಟ್ರೈ ಮಾಡಿರಿ. ಸೊ ಇವತ್ತಿನ ಬ್ಲಾಗು ನಿಮ್ಗೆ ಹೆಂಗೆ ಅನ್ನಿಸ್ತು ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, bye.